ಕುಡಿಯೋದ ಮಾಡಿ.
ನಾ ಕುಡ್ದಿಲ್ಲ ಇಲ್ಲಿ, ಯಾರು ಕುಡ್ದಿಲ್ಲ.
ನಿಮ್ಗೆ ಸಮಸ್ಯೆ ಇದ್ರೆ ನಾನು ಕುಡಿತೀನಿ ನೋಡಿ ಮೊದಲು.
ಏ ಬ್ಯಾಡ ಬ್ಯಾಡ,
ಕಪ
ಇನ್ನೊಂದು ಸ್ವಲ್ಪ ಹಾಕಿಬಿಡ್ರಿ.
ಅಪ್ಪ ಆಯ್ತು.
ಇದೇನು ಇದೇನ್ರಿ ಇದು?
ಕಡಕಿರ್ತದೆ, ಸಾವಕಾಶ ಕುಡ್ರಿ ಕುಡಿಯಾಕ.
ಯಾರು ಸರ್?
ಇದು ಗೋವಾರ್ಕ್ ರೀ, ಬಟ್ಟಿ ಇಳಿಸಿದ್ರಿ.
ಗೋರಕ್ ರೀ.
ಇದೇನ್ ಕಾಸು ಬೇಕನ್ರಿ?
ಈ ಪೌಡರ್ ಚಾನ್ಸ್ ಉಳಿದಿಂದ ಇದನ್ನ ಮತ್ತೆ ಏನ ಜೀವಾಮೃತ ಮಾಡ್ತೀವಲ್ಲ, ಲಾಸ್ಟಿಗೆ ಅದ್ರ ಜೋಡಿ ಕಲಿಸಿ ಇದನ್ನ ಕೊಟ್ಟು ಬಿಡ್ತೇವೆ ಬೆಳೆಗಳು. ಮೇನ ನಮಗಲ್ಲಿ ಪಾಲ್ಟ್ ಇರೋದಂದ್ರೆ ಕಾಯಿಪಲ್ಯಾಗ ನೋಡ್ರಿ, ಯಾರ ಬಾಳೆಹಣ್ಣು ಇರ್ತಾವ, ಜವಾರಿಕಾಯಿ ಮಣಗನಕಾಯಿ ಇರ್ತಾವ. ಆಯ್ತರ ಅದನ್ನ ಏನ್ ಮಾಡ್ತಾರ, ಎಲ್ಲಾರ್ಗಿ ಕಲರ್ ಬೇಕಾಯ್ತಿ. ಒಯ್ಯ ಹೊತ್ನ್ಯಾಗ ಏನ್ ಮಾಡ್ತಾರ, ಚಂಜನಾಗ ಇದ್ರಲ್ಲಾಗ ಎದ್ದು ಮುಂಜಾನೆ ಒಯ್ದು ಬಿಡ್ತಾರ, ಮಣಗಣ ಫುಲ್ ಕಲರ್ ಬರ್ತೈತೆ. ಭಾರಿ ಚಲೋ ಕಾಯಿ ಅದು ಹೋಗಿ ತಿನ್ನೋದು. ಯಾವ ಕಾಯಿಲೆನೂ ಇದ್ರು ಕಡಿಮೆ ಆಗಂಗಿಲ್ಲ. ಕೆಲವೊಂದು ಮಂದಿ ಕ್ಯಾನ್ಸರ್ ಬರೋದ್ರಿಂದ ಅದರಿಂದನೇ ಕ್ಯಾನ್ಸರ್ ಬರತೈತಿ. ಮತ್ತೆ ಕಾಯಿಪಲ್ಯ ನೋಡ್ರಿ ನೀವು, ಕಾಯಿಪಲ್ಯಗಳು ಬಾಡಿದ್ವು ಅಂದ್ರೆ ಅದೊಂದು ಕೆಮಿಕಲ್ದಾಗ ಅದೊಂದು ಇದು ಮಾಡ್ಯಾರ. ಬಾಡಿದ್ವು ಅಂದ್ರೆ ಮತ್ತೆ ಅದ್ರಾಗ ಎದ್ದು ತೆಗೆದ್ರೆ ಹೊಸ ಕಿತ್ತಿದಂಗ ಆಕತ್ತದ. ಅದ್ರ ಹೆಸರು ಏನೈತೆ ಗೊತ್ತಿಲ್ಲ ನನಗೆ. ಅದ್ರಾಗ ಎದ್ದು ಮಾರಾಟ ಮಾಡ್ತಾರ. ಒಂದು ಕಾಯಿಪಲ್ಯ ಕಿತ್ತಿದ್ರೆ ಮರುದಿವ್ಸ ಮತ್ತೆ ಅದನ್ನ ಅದ್ರಾಗ ಎದ್ದಿ ಮರುದಿವ್ಸ ವ್ಯಾಪಾರ ಮಾಡ್ತಾರ. ಹಿಂಗೆಲ್ಲ ಭಾಳ ಅದಕ್ಕೆ ಸಂಬಂಧಪಟ್ಟದ್ದು ಭಾಳ ಅದಾವ. ಕೆಲವೊಂದು ನಾವು ಏನ್ ಮಾಡ್ಬೇಕಂದ್ರೆ ಕಡಿಕ್ ನಮ್ಗೆ ಮನಿಗೆ ತಯಾರಾಗುವಂಥದ್ದು ನಾವ್ರೇ ಬೆಳ್ಕೊಂಡ್ ತಿಂದ್ರ ಚಲೋ. ಯಾರಾಗ್ಲಿ ಎಲ್ಲ ರೈತರು ಯಾರ್ಯಾರು ಇದೇವು ಅವ್ರು ಸ್ವಾವಲಂಬನೆ ಆಗಿ ಬದುಕಬೇಕಾದ್ರ ಇವೆಲ್ಲ ಏನ್ ನಮ್ ಸುತ್ತಮುತ್ತ ಇರ್ತಲ್ಲ, ಇವೆಲ್ದ ಇನ್ನೂ ಭಾಳ ಅದಾವ ಇದ್ರಾಗ ಮಾಡುವಂತಾವ್. ಮನಮಾರಿ ಅವ್ರ ಬೇಸಿ ತರಬೇತಿ ಕೊಡ್ತಾರೆ. ಅಂದ್ರೆ ಕೆಲವೊಂದು ಬಾಳೆ ಗಿಡ ಬೆಳೆಸಿದ್ರೆ ಬಾಳೆ ಗಿಡದ ದಿಂಡಿನ ಒಳಗ ಮಾಡುವಂತ ಈಗ ಭಾಳ ತರ ಐಟಮ್ ಅದಾವ. ಅದ್ರದ್ದಾತು, ಕೆಲವೊಂದು ತೆಂಗಿನ ಪರ್ಕಿ ಒಳಗ ಅದಾವು, ಕೆಲವೊಂದು ಭಾಳ ಅದಾವ. ಈಗ ನಾವು ಎಲ್ಲಾನು ಇಲ್ಲಿ ಯೂಸ್ ಮಾಡ್ಕೊಂಡೇವ್ ಅಂದ್ರೆ ಈಗ ಕಸಬಾರಿಗೆ ನೋಡ್ರಿ, ನಮ್ಮ ಮನ್ಯಾಗ ತೆಂಗಿನ ಕಸಬಾರಿಗೆ ಇರ್ತಾವ, ನಾವು ಇಲ್ಲೇ ಮಾಡ್ಕೊತೀವಿ. ಕೊಂಡು ತರ್ಲಿಕ್ಕಂದ್ರ ಅದೊಂದು ಉಳಿತಾಯನೇ ಇಲ್ಲ ನಮ್ಗೆ. ಇಂಥವು ಮಾಡ್ಕೊಳ್ಳೋಂಥವು ಭಾಳ ಅದಾವ ಇದ್ರಾಗ. ಸ್ವಲ್ಪ ಇಲ್ಲಿ ಇದು ನೋಡ್ತೀವಿ.
ಹಾಂ ಸರ್. ಏ ಅಪ್ಪಿ, ಏ ತೆಗಿಯೋದು.
ಏನಾಗಲ್ಲ ಏ ಮತ್ ಕಮ್ಮಿ ಆಗ್ಬೇಕು ಬೇಡ. ಏ ಅವ ಅಪ್ಪ ನನ್ನ ಮಗನ ಕಾಲಣ.
ಅವ್ನು ಇದು ಆಗೈತಿ ನೋಡಿ, ಏನು ವೇಳ್ ನೋಡಿದಾರ ಅದಕ್ಕೂ ಇಲ್ಲ ಅದಕ್ಕೆ.
ಕಣ್ಣು ಮೊದ್ಲು ಉರ್ಯಾತಾವ ಅಣ್ಣ.
ಒಂದು ಚೂಜಿನ ತೂತ್ ಹಾಕಿ ಕೊಡ್ತಾರೆ.
ಏ ಅಪ್ಪಿ,
ಏನು ಸತ್ತ ಮಾಡತ್ತಿಲ್ಲ.
ಸ್ಟಾರ್ಟ್.
ನೀರ ಏನೋ ಸ್ವಲ್ಪ ಕಡಿಮೆ ಮಾಡ್ತೇನೆ ನೋಡಿ.
ಏ ಕೊಡಿ ಅದೇ.
ಹಾಕು ಪೂರ
ಕಾಲ್ಸಂಗಡಿ ಇರ್ತೈತೆ ಟ್ಯಾಬ್ಲೆಟ್.
ಅದು ಆಕಳ ಗೋಮೂತ್ರ
ಅದ ಪ್ಯೂರ್ ಆಕಳ ಗೋಮೂತ್ರ ಇದ್ರೆ ಅಷ್ಟ ಹಂಗಾಕತಿ, ಇಲ್ಲಿಕ್ಕೆ ಆಗಂಗಿಲ್ಲ.
ಕಣ್ ಕಣ್ ನೀರ
ಮತ್ತೆ ಆಕಳ ಗೋಮೂತ್ರ ಬಟ್ಟಿ ಮಾಡಿರ್ಲ, ಇದ್ರಾಗ ಮತ್ತೇನ್ ಮಿಕ್ಸ್ ಮಾಡ್ತಾರೆ?
ಚಲೋ
ನೈಬಾ.
ನೋಡಿ, ಕುಡಿ ನೀರ್ ಗತಿ ಆಗ್ಬೋದು. ಕುಡಿ ಹೋದನ್ರಿ. ಏ ಕೆಮಿಕಲ್ ಇರುತ್ತೆ, ಕೆಮಿಕಲ್ ಅಲ್ಲದ ಇದು ಕಚ್ಚಿನ ಔಷಧ.
ಏನಾಗ್ತದೆ, ಚರ್ಮ ಶುದ್ಧ ಮಾಡ್ಬೇಕು, ಕೆಮಿಕಲ್ ಕೊಡ್ತಾರೆ. ಚಲೋ ಎಜುಕೇಟ್ ಬರ್ತಾ ಒಂದು ಅದು ಏನಾಕತ್ತು ಪರಿಪೂರ್ಣ ಗೊತ್ತಿದ್ರೆ ಹೇಳ್ಬೇಕು. ನಾ ಹಂಗ ನಮ್ಮದು ಏನ್ ತಯಾರಾಕತ್ತೆ ಅದನ್ನ ಮಾತಾಡ್ತೀವಿ. ಮತ್ತೊಂದು ಹೊರಗಿನ ತಂದು ಅವ್ರು ಹಂಗ್ ಮಾಡಿದ್ರು ಇವ್ರು ಹಿಂಗ್ ಮಾಡಿದ್ರು.
ನೋಡಿ ಸಾಕ್ರಿ.
ಇದು ಗೊತ್ತೇನು ಬಾ.
ಇದೇನ ನೋಡು ಮತ್ತೆ ಯಾವ್ದು ಐತನ್. ಆಯ್ತು ಬರೀಲಿ.
ಅಣ್ಣ, ಹೊರದಲ್ಲಿ ಔಷಧಿ ಯಾವ್ದನ?
ಇದಕ್ಕೆ ನೀರದು ಹತ್ತಿದ್ರೆ ಏನ ಕರಗ್ತೈತಿ ಏನ?
ಏನ್ರಿ ಇದು?
ಜೀವಾಮೃತ ಇದು.
ಜೀವಾಮೃತ ರೀ.
ಹ್ಮ್
ಇದು ಒಂದು ದಿವ್ಸಕ್ಕೆ ಎಷ್ಟು ರೌಂಡ್ ತಿರುಗಿಸೋದ್ರಿ? ಡೈಲಿ ರೀ ಏನು ಹೆಂಗೆ ರೀ?
ಇದು ಒಂದ್ ದಿನಕ್ಕೆ ಮೂರ್ ಸತೆ ತಿರುಗಬೇಕು ಕನಿಷ್ಠ ಅಂದ್ರು. ಎರಡ್ ಸಲ ತಿರುಗೋದು ಕಡಿಮೆನ, ಕನಿಷ್ಠ ಅಂದ್ರೆ ಮೂರ್ ಸಲ ತಿರುಗಬೇಕು ಇದು.
ಒಂದು ಹಾಂ, ಮೂರು ಸಲ ರೀ.
ಹ್ಮ್ ಈಗ ರೆಡಿ ಆಗೈತಿ ಇದು, ಎಂಟು ಹತ್ತು ದಿವಸ ಆತು.
ಜಸ್ಟ್
ಈಗ ಏನ್ ಮಾಡ್ತೇವೆ ನಾವು, ನೀರ್ ನೀರ್ ಬಿಡ್ಲಾ ಹತ್ತಿರ ನಾವು ಕೆಂಬು ತಗೊಂಡ್ ಹಾಕ್ತೇವೆ, ಈ ಮೇವಿಗೆ ಹೋಗತ್ತೆ.
ಟೈಮಿಂಗ್ ರೀ?
ಈಗ ಎಲ್ಲಾರು ಏನ್ ಮಾಡ್ತಾರ, ಮೇವಿಗೆ ತಂದು ಯೂರಿಯಾ ಗೊಬ್ಬರ ಹೋಗ್ತಾರೆ. ನಾವು ಗೊಬ್ಬರ ಯೂಸ್ ಮಾಡಂಗಿಲ್ಲ. ಇದು ಗೊಬ್ಬರದಾಗ ಏನ್ ತಾಕತ್ತೆ, ಅವ್ರು ಎರಡು ಫೋಟೋ ಕೆಲಸ ಮಾಡ್ತೀವಿ.
ಅದಕ್ಕೆ ಟೈಮಿಂಗ್ ಏನು ಸರ?
ತಿರ್ಲಕ್ರಿ, ಈ ತಿರ್ಲಕ್ ಏನು ಒಂದು ಹದಿನಾರು ಸಲ ತಿರುಗಿಬಿಟ್ರೆ ಸಾಕದು.
ಹ್ಞೂ, ಅಲ್ರಿ, ಒಂದು ದಿವ್ಸದ ದಿವ್ಸದ ಮೇಲೆ ರೀ, ಮೂರು ಟೈಮ್ ರೀ, ನಾಲ್ಕು ಟೈಮ್?
ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರು ಟೈಮ್ ತಿರುಗಿ ಬಿಡೋದು.
ಮೂರು ಟೈಮ್ ರೀ.
ಹಾ, ಎಷ್ಟು ತಿರುಗ್ತೀವಿ ಅಷ್ಟು ಚಲೋ. ಈಗ ಕೆಲವೊಬ್ರು ಏನ್ ಮಾಡತ್ತಾರ, ಇದಕ್ಕೆ ಇವು ಕೂಲರ್ದಾಗ ಪಂಪ್ ಬರ್ತದೆ, ಆ ಪಂಪ್ನ ಇದ್ರಾಗಿಟ್ಟ ಕರೆಂಟ್ ಬಂದಾಗ ಬಟನ್ ಬಡೋದು ಬಿಡ್ತಾರೆ, ತಿರುಗಿದಂಗ ಆಕತ್ತೆ ಅದು.
ಅದನ್ನ ಮೋಟ್ರ್ ಕೂಡ ನೀರು ಕೂಡ.
ಹಾ ಹಾ ಹಂಗೂ ಮಾಡ್ಬೋದು. ಕುಡಿಯೋದು ಮಾಡಿ ನಿಮ್ಗೆ ಸಂಶಯ ಇದ್ರೆ ನಾನು ಕುಡಿತೀನಿ ನೋಡಿ ಮೊದಲು.
ನಾ ಕುಡಿದಿಲ್ಲ ಎಲ್ಲಿ ಯಾರು ಕುಡಿದಿಲ್ಲ.
ಏ ಬ್ಯಾಡ,
ಕಪ
ಇನ್ನೊಂದ್ ಸ್ವಲ್ಪ ಹಾಕಿಬಿಡ್ರಿ.
ಅಪ್ಪ ಆಯ್ತು.
ಇದೇನು ಇದೇನು ರೀ ಇದು?
ಕರಗ್ತದೆ, ಸಾವಕಾಶ ಕುಡಿತಾರೆ.
ಯಾರು ಸರ್?
ಇದು ಗೋವಾರ್ಕ್ ರೀ, ಬಟ್ಟೆ ಇಳಿಸಿದ್ರಿ.
ಗೋರಕ್ ರೀ.
ಕಿರಣಿ ಎಲ್ಲಿ ಅದಾವ?
ಇದೇನ್ ಕಾಸು ಕಣ್ರಿ?
ಏಳು ದಿವಸ ಬಿಡ್ಬೇಕು ಇದಕ್ಕೂ.
ಹಾ.
ಗೋಕೃಪಾಮೃತ ಇದಕ್ಕೆ ಮಜ್ಜಿಗೆ ಬೇಕು ಇದಕ್ಕೆ. ಅದಕ್ಕೆ ಹಿಟ್ಟು ಹಾಕ್ತೇವಲ್ಲ, ಗೋಮೂತ್ರ ಹಾಕ್ತೇವೆ.
ಸರ್, ಸ್ವಲ್ಪ ಸೈಡ್ ಇದು ಮಾಡಿರಿ.
ಇದಕ್ಕೇನಿಲ್ಲ, ಆ ಬೆಲ್ಲ, ಮಜ್ಜಿಗೆ, ಈ ಕಲ್ಚರ್ ಮೂರ್ ಹಾಕಿಬಿಟ್ರೆ ಸಾಕು ಇದಕ್ಕೆ. ಇದು ಪಂಗಿ ಸೈಡ್ ಆಗಿ ಕೆಲಸ ಮಾಡ್ತೈತಿ, ಅಕ್ಕಿ ಸೈಡ್ ಆಗಿ ಕೆಲಸ ಮಾಡ್ತೈತಿ. ಇದು ಸಾಧ್ಯ ಆದಟ್ಟು ಒಂದ್ ಸೈಡ್ ತಿರುವುದು ಇದನ್ನ. ಇದಕ್ಕೆ ಆಕಳ ಮಜ್ಜಿಗೆ, ಬೆಲ್ಲ, ಕಲ್ಚರ್ ಮೂರ ಬೇಕು ಇದಕ್ಕೆ. ಎರಡು ಕೆ ಜಿ ಬೆಲ್ಲ, ಎರಡು ಲೀಟರ್ ಮಜ್ಜಿಗೆ, ಇದೊಂದು ಲೀಟರ್ ಕಲ್ಚರ್, ಗೋಕೃಪಾಮೃತ ಕಲ್ಚರ್ ಇದು.
ಏನು ಹೇಳ್ತಾರೆ ಇದು ರೀ?
ಇದು ಗೋಕೃಪಾಮೃತ ಕಲ್ಚರ್.
ಯಾವ್ದು ಯಾವ್ದು ಸರ್ ಇದು?
ಇದನ್ನ ಅಕಸ್ಮಾತ್ ನೀವು ತಿಪ್ಪಿ ಜಲ್ದಿ ಕೊಳಸ್ಬೇಕಾಗಿತ್ತಂದ್ರೆ ಅದ್ರ ಮೇಲೆ ಹಾಕಿಬಿಟ್ರೆ ಸಾಕು. ಆ ತಿಪ್ಪಿ ಯಾವತ್ತು ತೇವಾಂಶ ಕಾಯ್ಕೊಂಡು ಇಟ್ಕೊಂಡು ಹೋದ್ರಂದ್ರೆ ಎರಿ ಹುಳ ಆಟೋಮೆಟಿಕ್ ತಯಾರಾಗ್ತದೆ ಈ ಕಲ್ಚರ್. ಮತ್ತೆ ಭೂಮಿ ಒಳಗೆ ಹಾಕಿದ್ರೆ ಭೂಮಿ ಅದಕ್ಕೆ ಜಲ್ದಿನೇ ಸೈಲಾಗಿ ಎರಿ ಹುಳ ಉತ್ಪತ್ತಿ ಹಾಕೋದು. ಇದು ಗೋಕೃಪಾಮೃತ ಕಲ್ಚರ್.
ಇವು ಕುಳ್ಳ ಐತ್ಲೆ ಇದು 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 ಒಂದು ಕುಳ್ಳ ಕನಿಷ್ಠ ಅಂದ್ರೆ ಎರಡು ನೂರು ರೂಪಾಯಿ ಆಕತಿ.
ಹಾ, ಒಂದ್ ಕೊಳ್ಳಿಗೆ ಎರಡ್ನೂರು ರೂಪಾಯಿ.
ಅಲ್ಲಿ ಹಲ್ಪುಡಿ ನೋಡಿದ್ರಲ್ಲೇ, ಹಲ್ಪುಡಿ ನಾಲ್ಕು ಡೇ ಬೇಕಾದ್ರೆ ಐವತ್ತು ರೂಪಾಯಿ ಕುಳ್ಳು ಕೊಡಂಗಿಲ್ಲ ನಾವು.
ಹಾ, ಅಲ್ರಿ, ಇದನ್ನ ಕೊಳ್ಳ ಮಾರ್ಬೇಕಂದ್ರೆ ಎಷ್ಟು ರೂಪಾಯಿ ಕೊಡ್ತೀರಿ? ಹ್ಮ್
ಇದನ್ನ ಡೈರೆಕ್ಟರ್ ಇದು ಈ ಕುಳ್ಳು ಕೊಡಂಗಿಲ್ಲ. ಇದು ನಾವು ಮಳೆಗಾಲದಾಗ ಈಗ ಈಗ ಬ್ಯಾಸಿಗ್ಯಾಗ ನಾವು ಮಾಡ್ತೀವಿ, ಮಳೆಗಾಲದಾಗ ನಮಗೆ ಬೇಕಲ್ಲ ಇದು.
ಹ್ಮ್ ಹ್ಮ್
ಅವಾಗ ಸೆಕೆಂಡ್ ಒಣಗಂಗಿಲ್ಲ ಅವಾಗ ಅವಾಗ ಅದು ಇದನ್ನ ಬಳಸ್ಬೋದು.
ಮತ್ತೆ ಡಬ್ಬೆ ಐತ್ರಿ?
ಅವು ಸೂಕ್ಷ್ಮಾಣುಜೀವಿಗಳು ಟ್ರೈಕೋಡರ್ಮಾ, ಸೋಡೋಮೋನಾಸ್, ಅಜೋಬ್ಯಾಕ್ಟೀರಿಯಾ, ಅಜೋಸ್ಪಿರಿಲಮ್, ಬೇವೇರಿಯಾ ಹಿಂಗೆಲ್ಲ ಬರ್ತಾವ. ಹೇಳಿದ್ರೆ ನಿಮ್ಗೆ ಯೂರಿಯಾ ಡಿ ಎ ಪಿ ಬದ್ಲಿ ಒಟ್ಟು ಜೀವಾಣುಗಳು ಅವೆಲ್ಲ ಕೃಷಿ ವಿಜ್ಞಾನ ಕೇಂದ್ರದ.
ಅವೆಲ್ಲ ಎಲ್ಲಿದೆ?
ನೀವು ಇದ್ರ ಬಗ್ಗೆ ಮಾಹಿತಿ ಪಕ್ಕ ಯಾರು ಕೇಳಿತಂದ್ರ ಈ ಬಿ ಎಸ್ ಸಿ ಅಗ್ರಿ ಮಾಡ್ತಾರಲ್ಲ ಹುಡುಗರು, ಅವ್ರಿಗೆ ಗೊತ್ತಿರ್ತದೆ.
ಹ್ಮ್ ಹಾ
ನಾ ಯಾರು ಇದ್ರಾಗ ಮಾಡಿದಾರಿದ್ರೆ ಅವ್ರಿಗೆಲ್ಲ ಪರಿಚಯ ಇರ್ತದೆ. ಅಂದ್ರೆ ಲಿಕ್ವಿಡ್ನಾಗೂ ಬರ್ತಾವ, ಆಮೇಲೆ ಇನ್ನೊಂದು ಪೌಡರ್ ರೂಪ್ನಾಗೂ ಬರ್ತಾವ ಕಲ್ಚರ್ಗಳು.
ಮುಟ್ರಿ ಅಂದ್ರೆ ನೋಡಿ.
ಇವು ಪೆನಾಲ್ ತುಂಬಾಕ ಬಾಟ್ಲಿಗಳು ತಂದಿರ್ತೇವೆ.
ಹ್ಮ್ ಹ್ಮ್
ಇವು ಕುಳುಗಳು ಎಲ್ಲ ತರ ಇವು ಲ್ಯಾಪ್ಟಾಪ್ ಇದಕ್ಕೆ ಕೊಟ್ಟಿರ್ತಲ್ಲ, ಈ ಟೈಪ್ ತುಳುವನ್ನು ನೀವು ಎಲ್ಲಿ ನೋಡಾಕ ಸಾಧ್ಯ ಇಲ್ಲ, ನೀವು ಸಿಗ್ಲಾಕ ಸಾಧ್ಯ ಇಲ್ಲ.
ಹಾ ಇಲ್ರಿ, ಕೈಲೇ ಮಾಡ್ತೀವಿ.
ನಮ್ ಕಡೆ ಇಂತಾವ ಬರ್ತಾರೆ ಕೈಲೇ ಹೊಡೆದೇವು.
ಇವ್ನ ಕೈಲೇ ಮಾಡ್ತೀರಿ?
ಕೈಲೇ ಎಲ್ಲ ಕೈಲೇ.
ಕೈಲೇ ಮೇಡಮ್.
ಹಾ,
ನಮ್ ಕಡೆ ಎಲ್ಲ ಇವಾಗ ಬರ್ತಾರೆ ಕೈಲೇ ಹೊಡೆದೆವು.
ಅದು ಭಾಳ ಈಸಿ ಐತೆ ಅದಕ್ಕೆ ಮಾಡೋದು. ಈಗ ಬೋರಿನ ಕೇಸಿನ ಪೈಪ್ ಬರುತ್ತೆ, ಇದಕ್ಕೆ ಕೆಟ್ಟ ಬೇಕಾಟ್ ಬರ್ಕೊಳ್ಳೋದು, ಅದ್ರ ಬಡಿದು ತೆಗೆದು ಬಿಡುದು.
ಹಾ ಹಾ ಅಷ್ಟೇ.
ಹಿಂಗ ನೋಡಿ ಪೈಪ್ಗಳು ಅನ್ಕೊಳ್ಳಿ, ಇದನ್ನ ದೊಡ್ಡ ಪೈಪ್ನಾಗ ಕಟ್ ಮಾಡ್ಕೊಳ್ಳೋದು, ಅದ್ರ ಬಡಿ ತೆಗೆದು ಬಿಡೋದು.
ಹಾ ಹಾ ಎಷ್ಟು
ಅದು ಕಸ ಕಟ್ ಮಾಡೋದು. ಹ್ಮ್
ಅವು ಆಯುರ್ವೇದಿಕ್.
ಕೈ ತೆಗೆದ್ರೇನ್ರಿ?
ಅಂದ್ರೆ ಈಗ
ಅವು ಆಯುರ್ವೇದಿಕ್.
ಈಗ ಕಸ ಎತ್ತೈತಿ ನೀವು ಹೂವಿನ ಹಂತಕ್ ಬರ್ತೈತ್ಲೆ, ಹೂವಿನ ಹಂತಕ್ ಬರೋಟಿಗೆ ಅದು ಹೊಡೆದು ಬಿಡ್ತೈತಿ ಅದ.
ಏನ? ಆ?
ಆಯ್ತಾಯ್ತಾ.
ಏನ?
ಇದು ದ್ರಾಕ್ಷಿ ಎಣ್ಣೆ ರಾಸಾಯನಿಕ ಎಣ್ಣೆ ಹೊಡ್ಯಾಂಗಿಲ್ರಿ.
ಈಗ ಇದರಿಂದ ಏನೇನು ಸೌಲಭ್ಯಗಳು ಸಿಗ್ತೈತ್ರಿ?
ಇದ್ರಿ ಈಗ ಬೆಳೆಗಳಿಗೆ ಇವು ಏನ ಐದೈದು ನೂರು ಸೆಂಟ್ಯಾಕ್ಸ್ ಅದಾವ್ರಿ ಅವು.
ಹಾಂ
ಈ ಸೆಂಟ್ಯಾಕ್ಸ್ ಇದ್ರಾಗ ಎಲ್ಲಾ ತರ ಜೀವಾಣುಗಳು ಸೂಕ್ಷ್ಮ ಜೀವಗಳು ಮಾಡ್ತೇವೆ. ಈಗ ಒಮ್ಮೆ ಜೀವಾಮೃತ ಮಾಡ್ತೇವೆ, ಒಮ್ಮೆ ಒಂದ್ಸರಿ ಗೋಕೃಪಾಮೃತ ಮಾಡ್ತೇವೆ.
ಹ್ಞೂ ಹಾಂ
ಮತ್ತ ಏನ್ರಿ ಎರಡನೇ ಸಲಕ್ಕೆ ಇವು ವೇಸ್ಟ್ ಡಿಕಂಪೋಸರ್ ಬರ್ತೈತಿರ್ಲೆ, ಅದನ್ನು ಮಾಡಿ ಕೆಲವೊಂದು ಅದನ್ನು ಅದನ್ನು ಡ್ರಿಪ್ಪಿನ ಮುಖಾಂತರ ಕೊಡ್ತೇವೆ.
ಹಾಂ
ಇವು ಮಾಡಾಕ ಇವು ಡ್ರಮ್ಗಳು ಮಾಡ್ಕೊಂಡಿರ್ತೀವಿ. ಒಂದ್ ಎಕರೆಗೆ ಒಂದ್ಸಲ ಒಂದ್ಸಲ ಕೊಟ್ಟು ಬಿಡ್ತೇವೆ ಒಂದ್ ಸಾವಿರ ಲೀಟ್ರ್ ಇದನ್ನ.
ಡ್ರಮ್ಗಳು ಒಂದು ಎಕರೆಗೆ ಒಂದು ಸಾವಿರ ಲೀಟ್ರ್.
ಹಾಂ, ಒಂದು ಸಾವಿರ ಲೀಟ್ರ್ ಅಂದ್ರೆ ಎಲ್ಲ ಥರ ನಮ್ಗೆ ಅವು ಯಾವ್ಯಾವ ಬೇಕು ಜೀವಾಣುಗಳು ಮಾಡ್ಕೊಂಡು ಇದ್ರಾಗ ರೆಡಿ ಮಾಡ್ಕೊಂಡು ಟ್ಯಾಕ್ಟರ್ನಾಗ ಹಿಂದೆ ಇದ್ರ ಮೇಲೆ ಇಟ್ಕೊಂಡು ಕೊಡ್ತೇವೆ. ಕೆಲವೊಂದು ಡ್ರಿಪ್ನಾಗ ಒತ್ತಿಸ್ತೇವೆ. ಈ ಒಟ್ಟು ಜೀವಾಣುಗಳು ಮಾಡ್ಕೊಳಕ್ಕೆ ಬ್ಯಾರಲ್ಗಳು ಇದು ಇಲ್ಲ.
ಆದ್ರೆ ಇದನ್ನ
ಮತ್ತು ಅಲ್ಲಿದ್ದು ಅವು ಮೇವಿಗೆ ಆ ಕಡೆ ಎದಕ್ಕೆ ಬೇಕು ಅದಕ್ಕೂ ಕೊಡ್ತೇವೆ ಬ್ಯಾರಲ್.
ಇದನ್ನ ಜಾಸ್ತಿ ಏನು ಡ್ರಿಪ್ ಮಾಡ್ತೀರಾ ಏನು ಸ್ಪ್ರೇ ಇದನ್ನ ಸ್ಪ್ರೇ ಮಾಡ್ತೀರಿ?
ಡ್ರೆಂಚಿಂಗ್ ಮಾಡ್ತೇವೆ ಹೆಚ್ಚು. ಇಲ್ಲಿ ಇಲ್ಲಿ ಕೆಳಗೆ ಡ್ರಿಪ್ಪಿಗೆ ಹೆಚ್ಚಿ ಕೊಡ್ತೇವೆ.
ಡ್ರಿಪ್ಪಿಗೆ ಹಚ್ಕೊಡ್ತೀರಿ.
ಹಾಂ, ಡ್ರಿಪ್ಪಿಂಗ್ ಮುಖಾಂತರ ಕೆಳಗೆ ನೆಲಕ್ಕೆ ಕೊಡಾಕ ಇವು ಸ್ಪ್ರೇ ಮಾಡುವ ಏನೈತಿ ಇದ್ರಾಗ ಸೋಸಿ ಬಕೆಟ್ನಾಗ ಸೋಸ್ಕೊಂಡ ಮ್ಯಾಗ ಸ್ಪ್ರೇ ಮಾಡೋದು ಅದನ್ನು ಮಾಡ್ತೀವಿ ಎರಡು ತರ.
ಈಗ ನೀವು ಇದೇ ಈಗ ಬ್ಯಾರಲ್ ತೋರಿಸಿದ್ರ ಅದ ಅಗ್ರಿಕಲ್ಚರ್ಸ್ ಇದ್ರದ, ಅದನ್ನ ಇದಕ್ಕೂ ಯೂಸ್ ಮಾಡ್ರಿ ನಾ ಕಬ್ಬಿಗೆ ಎಲ್ಲದಕ್ಕೂ ಗೊತ್ತು.
ಹಾಂ ಹಾಂ ಇದಕ್ಕೆ ಏನು ಮಾಡ್ತೇವೆ ನಾವು, ಹಿಂಗೆ ತೆಳಗೆ ಮಲ್ಚಿಂಗು ಮಾಡಿರ್ತೀವಿ ಇದನ್ನ.
ಹ್ಞೂ
ಕಬ್ಬಿನ ರವದಿದು ಮಲ್ಚಿಂಗ್ ಮಾಡಿ ಅದನ್ನೆಲ್ಲ ಜೀವಾಮೃತ ಮತ್ತು ಅವೇನು ಬ್ಯಾರಲ್ ತೋರ್ಸಿನ್ಲೆ ಸಿಂಟ್ಯಾಕ್ಸ್ ಬ್ಯಾರಲ್ ಹಾಂ ಆ ಥರ ಏನು ಮಾಡ್ತೀವಿ, ಈ ದ್ರಾಕ್ಷಿ ಒಳಗೆ ಒಂದು ಟ್ರ್ಯಾಕ್ಟರ್ ಹಿಂದಿನ ಹೈಡ್ರಾಲಿಕ್ ಮೇಲೆ ಇಟ್ಟು ಡ್ರಿಂಚಿಂಗ್ ಮಾಡ್ತೀವಿ ಹೆಚ್ಚು.
ಹ್ಞೂ ಹ್ಞೂ ಸರಿ. ಡ್ರೆಸ್ಸಿಂಗ್ ಡ್ರೆಸ್ಸಿಂಗ್ ಜಾಸ್ತಿ ರೀ.
ಹಾಂ, ಅಂದ್ರೆ ಡ್ರಿಪ್ನಾಗ ಒತ್ಸೋದು, ಡ್ರಿಪ್ನಾಗ ಒತ್ಸ್ತೇವೆ. ಅಂದ್ರೆ ಅದ ಕೆಲವೊಂದು ಸೋಸ್ಲಾಕ್ ಬರಂಗಿಲ್ಲ, ಸುಮ್ಮ ಅದನ್ನ ಟ್ರ್ಯಾಕ್ಟರ್ ಮೇಲೆ ಇಟ್ಕೊಂಡು ಆ ಕಡೆ ಒಬ್ರು ಈ ಕಡೆ ಒಬ್ರು ಹುಡುಗರು ಹೊಡ್ಲಕ್ಕೆ ಹಚ್ಚಿ ಡ್ರಿಂಚಿಂಗ್ ಮಾಡ್ತೀವಿ ಇದಕ್ಕೆ.
ಹ್ಞೂ ಚಂಬು ಚಂಬುಲೆ ಇದನ್ನ ಮಾಡ್ತಾವ.
ಹಾಂ, ಇದು ಆರ್ಗ್ಯಾನಿಕ್ ಕೃಷಿ ಒಳಗೆ ಇದನ್ನ ದ್ರಾಕ್ಷಿ ಬೆಳೆದೇವಿ ಇದು ನೋಡಿ ಬೆಳೆದು.
ಹ್ಞೂ ಬಿಟ್ಟು ಇದಕ್ಕೆ ಯಾವುದು ಕೆಮಿಕಲ್ ಯೂಸ್ ಇಲ್ರಿ.
ಇಲ್ರಿ, ಇದು ಒಟ್ಟು ತೆಳಗ ನೆಲಕ್ಕಂಕ ಏನೂ ಕೊಡಂಗಿಲ್ಲ ಇದು ಕೊಟ್ಟ ಎಲ್ಲಾನು ನಮ್ದು ತಿಪ್ಪಿ ಗೊಬ್ಬರ.
ಹ್ಞೂ ಅಂದ್ರೆ ಈಗ ದ್ರಾಕ್ಷಿ ಬೆಳೆಯೋದ್ರೊಳಗಾಗಲಿ ಈಗ ಕೆಲವು ಥರ ಇದನ್ನ ಅದಾವ್ರಿ, ಔಷಧಗಳದಾವ.
ಹಾಂ ಹಾಂ
ಇದನ್ನ ಆಯ್ತು, ಇದು ಕಾಳು ದಪ್ಪ ಆಯಿತು, ಜಿಬ್ರಾಯಿಲ್ ಆಯಿತು, ಫೆಂಟಿಂಗ್ ಆಯಿತು, ಅದೆಲ್ಲ ಮಾಡ್ತಾರೆ.
ಹಾಂ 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 ಏನು ನಾವೇನು ಮಾಡಂಗಿಲ್ಲ, ಹೆಚ್ಚು ನ್ಯಾಚುರಲ್ ಇದ್ರಾಗ ಮಾಡಾಕತ್ತೀವಿ ಇದನ್ನ.
ಇದಕ್ಕೆ ನೀವೇನು ಏನು ಇಲ್ರಿ ಜಾಸ್ತಿ ಹಾಗೆ ಹಾಂ
ಅದ್ರ ಸ್ವಲ್ಪ ಇಳುವರಿ ಕಡಿಮೆ ಐತಿ, ಒಟ್ಟು ಇದ್ರಾಗ ಮಾಡಾಕತ್ತೀವಿ, ಆರ್ಗ್ಯಾನಿಕ್ ಒಳಗೆ ಮಾಡಾಕತ್ತೀವಿ ಇದನ್ನ.
ಆರೋಗ್ಯಗಳು ಇದನ್ನ ಈಗ ಇದೇ ಈಗ ಅದನ್ನ ತೋರಿಸಿದ್ದು ಇದು
ಹಾಂ, ಕೆಂಪ್ ಅದು ಕೆಂಪು ನೇಪಿಯರ್ ಇಲ್ರಿ, ಇದು ಹಸಿರು ನೇಪಿಯರ್ ಇಲ್ಲ.
ಹ್ಞೂ
ಇವು ಎಲ್ಲ ಥರ ಮಿಕ್ಸ್ ಮಾಡಿ ಇದನ್ನ ಕೊರದು ಹಾಕೋದ್ರಿಂದ ದನಗಳಿಗೆ ಅವಕ್ಕೂ ಒಂದು ಸ್ವಲ್ಪ ನಾವು ಏನಾರ ಬಾಯಿ ಹೊಲಸಗಾನ ಹೆಂಗೆ ಉಪ್ಪಿನಕಾಯಿ ಐತಿವಲ್ಲ ಹಂಗೆ ಎಲ್ಲ ಥರ ಅಡ್ಡಾಡಿ ಕೊಟ್ಟೇವಂದ್ರೆ ಅವಕ್ಕೂ ಚಲೋ ಆಕೈತೆ ಆಕಳುಗಳಿಗೆ.
ಹ್ಞೂ ಬಟ್
ಆ ಥರಕ್ಕೆ ಮಾಡಾಕ ಇದನ್ನ ಹಸಿರು ಮೇವ ಎರಡು ಥರ ಮಾಡ್ಕೊಂತೀವಿ.
ಇದರಿಂದ ಅದು ಕೆಂಪು ನೇಕರ ಹುಲ್ಲಿನಿಂದ ಅವು ಇದನ್ನೇನ್ರಿ ಪ್ರಯೋಗ ಅಂದ್ರೆ?
ಹಾಂ, ಅಂದ್ರೆ ಸ್ವಲ್ಪ ಅದು ಎಲ್ಲರೂ ಹೇಳೋ ಪ್ರಕಾರ ನಾವು ಅದನ್ನ ಮೊದಲು ಬಳಸಿ ನೋಡಿಲ್ರಿ, ಈಗ ಬಳಸ್ಲತ್ತೀವಿ.
ಹ್ಞೂ ಅದು ಕೆಂಪು ನೇಕರ ಹುಲ್ಲ ಚಲೋ.
ಅದು ಚಲೋ ಅಂತ ಹೇಳ್ತಾರೆ ಎಲ್ಲರೂ. ಅಂದ್ರೆ ಆಕಳುಗಳಿಗೆ ಕೆಂಪು ನೇಪಿಯರ್ ಹುಲ್ಲು ಚಲೋ ಅಂತ ಹೇಳ್ತಾರೆ.
ಹ್ಞೂ
ಅದಕ್ಕಾಗಿ ನಾವು ಅದನ್ನ ತಂದು ಹಚ್ಕೊಂಡ ಈಗ ಬೆಳೆಸಿ ಎಲ್ಲ ಎರಡು ಥರ ಮಿಕ್ಸ್ ಮಾಡಿ ಕಣಕಿ ಜೋಡಿ ಕೊರೆದ ಕೊಡಾಕ್ತೀವಿ.
ಅದನ್ನು ಜಾಸ್ತಿ ಯೂಸ್ ಮಾಡಿದ್ದೆ ಇದನ್ನ ಈಗ ಹಸಿರು ನೇಕರ ಅದನ್ನ ಕೆಂಪು ಮಾಡಿಲ್ರಿ ನೀವು.
ಹಾಂ, ಇದನ್ನ ಹಾಂ ಕೆಂಪು ಮಾಡಲಿ ಈಗ ಮಾಡ್ಕೊಂಡು ಅದ್ರ ಜೋಡಿ ಕೊರೆದ ಎರಡು ಎಲ್ಲ ಎಲ್ಲ ಥರ ಕೊರೆದ ಮಿಕ್ಸ್ ಮಾಡಿ ಆಕಳುಗಳಿಗೆ ಹಾಕ್ಬೇಕಂತೇಳಿ ಎಲ್ಲ ಥರ ಮಾಡ್ಕೊಂಡಿದ್ವಿ ನಾವು.
ಇದು ಹೆಂಗ್ರಿ ಇದು ಮನಕಿಂದ ಇದು ದ್ರಾಕ್ಷಿದ?
ಅಂದ್ರೆ ಇದು ಇದೇನೈತ್ರಿ, ಇದು ಈಗ ಎಲ್ಲರೂ ಬರೇ ಕೆಮಿಕಲ್ದಾಗ ಎದ್ದಿ ಡಿಪ್ಪಿಂಗ್ ಆಯಿಲ ಮತ್ತು ಕಾರ್ಬೋನೇಟ್ದಾಗ ಎದ್ದಿ ಮಾಡ್ತಾರೆ.
ಹ್ಞೂ
ಇದು ನಾವು ನ್ಯಾಚುರಲ್ ಗಿಡದಾಗಿಂದ ಕಟ್ ಮಾಡಿ ಇಲ್ಲಿ ತಂದು ಕಾ ಇದ್ರ ಮೇಲೆ ಹಾಕಿರ್ತೀವಿ. ಈಗ ಐದು ದಿವಸ ಆತು ಇದನ್ನ ಹಾಕಿ.
ಹ್ಞೂ
ಐದು ದಿನದಾಗ ಈ ಥರ ಒಣಗೈತ್ರಿ ಇದು.
ಹ್ಞೂ
ಒಂದು ಇಪ್ಪತ್ತು ಇಪ್ಪತ್ತೆರಡು ದಿನದಾಗ ಪೂರ್ತಿ ಮೊಣಕ ಹೆಂಗೆ ಹಾಕ ಹಂಗೆ ಆಕತ್ರಿ. ಆದ್ರೆ ಇದಕ್ಕ ಏನಾಕತಿ, ಕಲರ್ ಕಪ್ ಆಕತಿ ಇದು.
ಕಪ್ಪಾಗತ್ತೆ.
ಹಾಂ, ಅಂದ್ರೆ ಇದು ಆರ್ಗ್ಯಾನಿಕ್ ಮೊಣಕ್ ಮಾಡೋ ಪದ್ಧತಿ ಅಂದ್ರೆ ಇದೇ ಇದೇ ಥರ ಮಾಡ್ಬೇಕು ಇದನ್ನ. ಮತ್ತೆ ಇದನ್ನ ಬಿಟ್ಟರೆ ಏನು ಮಾಡಕ್ಕೆ ಬರಂಗಿಲ್ಲ.
ಮತ್ತು ಇದಕ್ಕೆ ಅವ್ರು ಅವ್ರು ಮತ್ತು ಗಂಧಕ ಸುಡುದು ಇದನ್ನ ನೋಡುದು ಮಾಡ್ತಾರಲ್ಲ, ಅದು ಗಂಧಕ ಹೋಗಿ ಕೊಡೋದು
ಇಲ್ಲಿ ಹೊಗೆ ಕೊಡೋದು ಹಿಂಗೆ ಏನು ಮಾಡೋದು ಕಾರ್ಬೋನೇಟ್ ಇಲ್ಲ ಏನೇನು ಇಲ್ಲ, ಹಿಂಗೆ ಮಾಡೋದು ರಾಶಿ ಮಾಡಿಬಿಡೋದು.
ಒಟ್ಟು ಆರ್ಗ್ಯಾನಿಕ್ ಒಳಗೆ ಇದ್ರೊಳಗೆ ಮಾಡೋದ್ರಿ ಇದನ್ನ.
ಮಾ ಹಾಂ ಆರ್ಗ್ಯಾನಿಕ್ ಪದ್ಧತಿ ಒಳಗೆ ಮುಣುಕ್ ಮಾಡೋದಂದ್ರೆ ಈ ಥರ ಮಾಡ್ತೀವಿ ನಾವು.
ಹ್ಞೂ ಅಂದ್ರೆ ಯಾವುದು ಇದರ ಕೆಮಿಕಲ್ ಆಗಲಿ ಹೊಗಿ ಕೊಡೋದಾಗಲಿ ಏನೂ ಇಲ್ಲ.
ಒಟ್ಟ ಏನೂ ಬರಂಗಿಲ್ಲ ಇದ್ರಾಗ, ಯಾವ್ದು ಕೆಮಿಕಲ್ ಇರಂಗಿಲ್ಲ, ಏನೂ ಇರಂಗಿಲ್ಲ. ಸೀದಾ ಗಿಡದಂಗೆ ಕಟ್ ಮಾಡಿ ತಂದ ಇಲ್ಲಿ ಹಾಕಿ ಒಣಗಿಸಿ ತೆಗೆದು.
ಇದು
ಇದು ಮುಂಜಾನೆ ಒನ್ ಟೈಮ್ದು ಗೋಮೂತ್ರ ಹಿಡಿದು ಹಿಡಿದ ಮೇಲೆ ಇದು ಬೈಲರ್, ಇದು ಈ ಬೈಲರ್ನಾಗ ಇಲ್ಲಿ ಹಾಕ್ತೇವೆ.
ಹ್ಞೂ
ಇಲ್ಲಿ ಇಲ್ಲಿ ಹಾಕಿದೆವು ಹತ್ತು ಲೀಟ್ರ್ ಹಾಕಿದೆವು ಅಂದ್ರೆ ಇಲ್ಲಿ ಬಾಷ್ಪೀಕರಣ ಮಾಡಿ ಇಲ್ಲಿ ಬೀಳ್ತೈತಿ ಇದು ಮುಂದೆ ಈ ಥರ ಲಿಕ್ವಿಡ್ ವೈಟ್ ಆಗತ್ತೆ ಗೋಮೂತ್ರ ಹೋಗಿ.
ಹ್ಞೂ ಯೂಸ್ ಏನೇನು ರೀ ಅದು?
ಇದು ಎಲ್ಲ ಕಾಯಿಲೆಗಳು ಬರುತ್ತೆ, ಶುಗರ್, ಬಿ ಪಿ, ಕ್ಯಾನ್ಸರ್ ಅದಕ್ಕೆಲ್ಲ.
ಹ್ಞೂ.
ಈ ಥರ ಬೆಳಗಾಗಿ ಪೂರ್ತಿ ಕ್ಲಿಯರ್ ಆಗಿ ಗೋಮೂತ್ರ ಬಟ್ಟೆ ಇಳಿಸಿದ್ದು ಈ ಥರ ಹಾಕತ್ರಿ. ಇದನ್ನ ಪ್ಯಾಕಿಂಗ್ ಮಾಡಿ, ಹಾಂ ಪ್ಯಾಕಿಂಗ್ ಮಾಡಿ ಬಾಟ್ಲಿ ಮಾಡಿ ಇದ್ರೊಳಗೆ ಕೆಲವೊಂದು ಮೆಡಿಸಿನಲ್ ವ್ಯಾಲ್ಯೂ ತಪ್ಪಲುಗಳು ಹಾಕಿರ್ತೀವಿ.
ಬಿಳಪ್ ಮಾಡ್ಕೊಳ್ಳೋದು ಇದನ್ನು ಪ್ಯಾಕಿಂಗ್ ಆಗೋದು.
ಇದ್ರಾಗ ಔಷಧ ಆಯುರ್ವೇದಿಕ್ ಹಾಕಿ ಇದನ್ನ ಬಟ್ಟೆ ಇಳಿಸಿರ್ತೀವಿ. ಇದು ನಮ್ಮ ಕಡೆ ಎಲ್ಲ ಕಾಯಿಲೆಗಳಿಗೆ ಇದನ್ನ ಕೊಟ್ಟ ಮುಂದಿನ ಇದನ್ನ ಕೊಟ್ಟ ಎಲ್ಲ ಥರ ಔಷಧ ಕೊಡ್ತೀವಿ.
ಓಕೆ ರೀ.
ಇದು ಉಳಿತೈತ್ರಿ ಗೋಮೂತ್ರ ತೆಗೆದು ಉಳಿದಿಂದ ಅವು ಅರ್ಕ ಬಟ್ಟೆ ಇಳಿಸಿ ಉಳಿದಿಂದ ಉಳಿತೈತ್ರಿ ಇದು.
ಹ್ಞೂ
ಇದು ಉಳಿತಂದ್ರೆ ಇದು ಲಿಕ್ವಿಡ್ ತೆಗಿತೀವ್ರಿ ಇದನ್ನ
ಹ್ಞೂ ಹ್ಞೂ.
ಈ ತರ. ಇದು ಲಿಕ್ವಿಡ್ ಉಳಿದ ತೆಗೆದಿಂದ ಇದು ಇದ್ರೊಳಗೆ ಹಾಕಿ ಇದನ್ನ ಇದು ಮಾಡ್ತೇವ್ರಿ. ಇದನ್ನ ಗಜಕರ್ಣಕ್ಕ ಮತ್ತು ಚರ್ಮ ಕಾಯಿಲೆಗೆ ಹ್ಮ್ ಕ್ರೀಮ್ ಹಾಕತ್ತೀವಿ.
ಅದು ಗಜಕರ್ಣ ಆಯಿತು, ಚರ್ಮ ಕಾಯಿಲೆ ರೀ.
ಹಾ, ಇದು ಎಲ್ಲಾ ತರ ಒಟ್ಟು ಚರ್ಮ ಕಾಯಿಲೆಗೆ ಹುಷಾರ್ ಆಕತಿ.
ಬಟ್ ಹ್ಞೂ
ಇದು ರೆಡಿ ಆಕತಿ, ಕ್ರೀಮ್ ಆಕತಿ.
ಕ್ರೀಮ್ ರೀ.
ಹ್ಮ್ ಇದ್ರೊಳಗೆ ಮತ್ತೆ ಕೆಲವೊಂದು ಮತ್ತೆ ಅವು ಔಷಧ ಕೆಲವೊಂದು ಬರುವಂತ ಇದು ಪದಾರ್ಥಗಳು ಇದ್ರೊಳಗೆ ಕೂಡ್ಸಿ ಮಾಡಿರ್ತೀವಿ.
ಹ್ಞೂ ಹ್ಞೂ.
ಒಟ್ಟು ಚರ್ಮ ಕಾಯಿಲೆಗೆ ಕ್ರೀಮ್ ಹಾಕತ್ರಿ.
ಓಕೆ ರೀ.
ಇವು ರುದ್ರಾಕ್ಷಿ ಟೈಪ್ ಕರಗಳು ಕಾಳು ಹಾಕಿರ್ತಾರಲ್ಲ, ಮಾಲೆ ಮಾಡಿರ್ತೀವಿ ಇದನ್ನ ಜಪಮಾಲೆಗೆ.
ಹ್ಞೂ.
ಆಮೇಲೆ ಇದು ಸಂಜರ್ ಲವಣ ಉಪ್ಪು ಹಲ್ಪುಡಿ ಒಳಗೆ ಮತ್ತು ಆಕಳುಗಳ ಮುಂದೆ ಇದನ್ನ ಇಟ್ಟಿರ್ತೀವಿ. ಆಮೇಲೆ ಮುಂದೆ ಬಂತ ಈ ಥರ ಇದನ್ನ ಪೌಡರ್ ಮಾಡ್ಕೊಂಡಿರ್ತೀವಿ ಸಗಣಿದು.
ಎದಕ್ಕೆ ಯೂಸ್ ರೀ ಇದು?
ಇದು ಪ ಪಣತಿ ಮತ್ತು ಸ್ವಸ್ತಿಕ ಹೋಮ ಮತ್ತು ಗಣೇಶ ಮೂರ್ತಿ, ಕೆಲವೊಂದು ಮೂರ್ತಿಗಳು ಎಲ್ಲ ಥರ ಮಾಡ್ಕೊಳಕ್ ಬರ್ತೈತಿ ಪೌಡರ್ ಮಾಡಿಟ್ಕೊಂಡ್ರೆ.
ಹ್ಞೂ. ಈ ಕಡೆ ಇದು ಪಾಕೆಟ್ ಏನು ರೀ?
ಹಾಂ, ಇವು ಪ್ಯಾಕೆಟ್ ಎಲ್ಲ ಇವು ಮಸಾಲೆ ಪದಾರ್ಥಗಳು ಇವೆಲ್ಲ. ಹಾಂ, ಪದಾರ್ಥಗಳು ರೀ.
ಮಸಾಲೆ ಪದಾರ್ಥ.
ಇದು ಸಾಬಾನ ಎರಡು ಥರ ಸಾಬಾನ್ ಹಾಕತ್ತಿ ಇದು.
ಹ್ಞೂ
ಒಂದು ಈಗ ಪಂಚಗವ್ಯ ಸೋಪ್ ಆಕತಿ, ಒಂದು ಕಾರ್ಬನ್ ಸೋಪ್ ಆಕತಿ. ಇವು ಎರಡು ಥರ ಸಾಬಾನ್ ಹಾಕವ್ರಿ ಇವು.
ಹ್ಞೂ.
ಒಂದು ಪಂಚಗವ್ಯ ಸೋಪ, ಒಂದು ಕಾರ್ಬನ್ ಸೋಪ, ಎರಡು.
ಹ್ಞೂ. ಬಾಟಲ್ ಆ ಕಡೆ
ಹಾಂ, ಇದು ಗೋ ಅರ್ಕ, ಇದು ಗೋ ಅರ್ಕ, ಇದು ಜೇನುತುಪ್ಪ ಇದು. ಇದು
ಹ್ಞೂ.
ಆಮೇಲೆ ಮುಂದೆ ಬಂದ ಇವು.
ಎಲ್ಲಿ ಬಿಡ್ರಿ, ಎಲ್ಲಿ ಬಿಡ್ರಿ ಆ ಕಡೆ ಅಲ್ಲೇ ಬಿಡ್ರಿ.
ಹ್ಞೂ ಆಮೇಲೆ ಕುಂಕುಮ, ಇದು ಕಣ್ಣಿನ ಡ್ರಾಪ್ಸ್, ಇದು ಅರ್ಧ ತಲೆ ಮೂರು ಪೂರ್ಣ ತಲೆ ಮೈ ಮೈಗ್ರೇನ ಗೊರಕಿ ಅದ್ರ ಸಲುವಾಗಿ ಇದು ಪ ಇದನ್ನ ಪಂಚಗವ್ಯ ಘೃತ. ಆಮೇಲೆ ಇದು ರೇಡಿಯೇಷನ್ ಕೋಳುಗಳು ಇದ್ರಿ. ಆಮೇಲೆ ಇದು ದಂತ ಮಂಜನ ಪ ಡಬ್ಬಿ
ಹ್ಞೂ.
ಹಲ್ಪುಡಿ. ಆಮೇಲೆ ಲ್ಯಾಪ್ಟಾಪ್ ಕಂಪ್ಯೂಟರ್ ಸಲುವಾಗಿ ಮಾಡಿದ್ದು ಭರಣಿಗಳು.
ಫೆನೈಲ್ ಏನ್ರಿ ಅದು?
ಹ್ಞೂ ಹಾಂ, ಪೆನಾಯಿಲ್ ಇದು.
ಫೆನೈಲ್ ಏನ್ರಿ ಅದು?
ಪ್ರಾಡಕ್ಟ್ ಅಲ್ಲೇ ಹೇಳತ್ತಲ್ರಿ.
ಹಾಂ, ಗೋಮಾತೆ ಮಿಕ್ಸಿ.
ಇದೇನ್ರಿ ಇದು?
ಇವು ಧೂಪದ ಬತ್ತಿ ರೀ.
ದೀಪದ ಬತ್ತಿ ರೀ.
ಹ್ಞೂ,
ಇದ್ರಾಗಿಂದ್ರಿ?
ಇದು ಅಕ್ಕೇಶನ್ ತೈಲ್ ಮಾಡಿರೋದನ್ನ ತಲೆಗೆ ಹಚ್ಕೊಳಕ.
ಹ್ಞೂ,
ಅದು ಒಂದು ಹೊಟ್ಟಾಗಂಗಿಲ್ಲ ಮತ್ತು ತಲೆಗೆ ಕೂದಲು ಮಾತ್ರ ಆಕ್ಕವು, ಎಲ್ಲ ಆಕತಿ. ಇವು ಅದ್ರ ಸಾಮಗ್ರಿಗಳು. ಇವು ವಿಭೂತಿ, ಆಮೇಲೆ ಇವು ಹೋಮಕ್ಕೆ ಹಾಕ್ಲಿಕ್ಕೆ ಬರ್ತಾವು.
ಇವಟ್ಟ ಏನ್ರಿ?
ಹಾಂ, ಅಗ್ನಿಹೋತ್ರಕ್ಕೆ ಬಳಸ್ತಾವೆ.
ಹ್ಞೂ, ಇದೇನ್ರಿ ಇದು?
ಅವು ಕಾರ್ಬನ್ ಸೋಪ್ ಅದಾವ ಅಲ್ಲಿ ಇದ್ದಾವೆ ಸೋಪ್.
ಕಾರ್ಬನ್ ಸೋಪ್ ಅದೇನ್ರಿ ಅದು? ಏನ್ರಿ ಒಟ್ಟ ಏನ್ರಿ?
ಹ್ಞೂ, ಅದು
ಕೊಂಡ ಬಿಡತ್ತಿರಲ್ಲ ಇವತ್ತಿ.
ಒಂದು ತೆಗಿಯೋ ಫೋಟೋ.
ಸರ್ ತೆಗೀರಿ.
ನೀವು ಯಾರ್ಯಾರು ಬರ್ಲಿ ಮತ್ ಕರ್ಕೊಂಡ್ ಬಂದಾರ ಹುಡುಗರ ಟೈಮ್.
ಯಾವಾಗ ಮೇಡಮ್ ತೆಗಿ ಕಡೆ ಅವ್ರು ಕಳಿಸಿ.
ಸರ್, ಇದು ವಿಡಿಯೋ ಯಾವಾಗ ಅಪ್ಲೋಡ್ ಮಾಡ್ತೀರಿ?
ಒಂದು ವಾರ.